ಬಂಧುಗಳೇ, ಅರಮನೆಯಂಥ ಮನೆಯೊಳಗೆ ನಮಗೆ ಯಾರೂ ಸಮಾಧಾನ ಮಾಡುವವರು ಇಲ್ಲದಾಗ ಅಥವಾ ಭಯವಾದಾಗ, ಖುಷಿಯಾದಾಗ, ಹಂಚಿಕೊಳ್ಳಲು ಯಾರೂ ಇಲ್ಲವೆಂದಾಗ ನಾವು ಯಾರೊಂದಿಗೆ ಮಾತನಾಡಬೇಕು? ಮನೆಯ ಕಂಬದೊಂದಿಗೆ, ಕಂಬದ ಮೇಲಿರುವ ನಿರ್ಜೀವ ಗೊಂಬೆಗಳೊಂದಿಗೆ, ಅಥವಾ ಗೋಡೆಯೊಂದಿಗೆ, ಗೋಡೆಯ ಮೇಲಿನ ಚಿತ್ತಾರಗಳೊಂದಿಗೆ? ಹೌದು ಬಂಧುಗಳೇ, ಚಿತ್ರ ನಾಗಮಂಡಲ. ಈ ಸಾಹಿತ್ಯವನ್ನ ರಚಿಸಿದವರು ಗೋಪಾಲ ಯಾಜ್ಞಿಕ್ ಅಥವಾ ವಾಜಪೇಯಿಯವರು. ಸಂಗೀತ ನಿರ್ದೇಶನವನ್ನ ಮಾಡಿರುವುದು ಸಿ ಅಶ್ವಥ್. ಅಂದು ಧ್ವನಿಯಾಗಿದ್ದವರು ಸಂಗೀತ ಕಟ್ಟಿಯವರು, ಇಂದು ಧ್ವನಿಯಾಗುತ್ತಿರುವುದು ಶ್ರೀಮತಿ ವಿಜಯಶ್ರೀಯವರು. ಗೀತೆ ಕಂಬದ ಮ್ಯಾಲಿನ ಗೊಂಬೆಯೇ.
ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಗೊತ್ತ ಹೇಳು ಉತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿರಲು ಹಬ್ಬ ಹರಿಯುವುದೇನ, ಹಬ್ಬವಾಗುವುದೇನ. ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತ ಗೊತ್ತ ಹೇಳು ಉತ್ತಾರವ. ನೀರುಳಿಯ ನಿಧಿ ಕಂಡ ಸತ್ಯವೇ, ಈ ಅಪ್ಪಿಂಜನವಿನ್ನೂ ನಿತ್ಯವೇ. ಹೊಳ್ಳೆ ಘಮಗುಡುತೆಯಲ್ಲೇ ಸಿಗಿದೆ, ನಿನ್ನ ವಾಸನೆ ಹರಡಿರಲಿ ಹೀಗೆ. ನೀರುಳಿಯ ನಿಧಿ ಕಂಡ ಸತ್ಯವೇ, ನಿನ್ನ ವಂದನೆ ಹರಡಿರಲಿ ಹೀಗೆ. ಒಳ್ಳೆ ಘಮಗುಡುತೆಯಲ್ಲಿ ಸೀಗೆ, ನಿನ್ನ ವಾಸನೆ ಹರಡಿರಲಿ ಹೀಗೆ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡೆ, ಮೊಗ್ಗು ಹರಿಯುವುದೇನ, ಹಬ್ಬವಾಗುವುದೇನ? ಕಂಬದ ಮ್ಯಾಲಿನ ಗೊಂಬೆ, ನಂಬಲೇನ ನಿನ್ನ ನಗೆಯನ್ನ? ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊತ್ತ ಹೇಳು ಉತ್ತಾರವ. ಒಪ್ಪಿಸುವೆ ಹೂವನ್ನು ಭಗವಂತ, ನೆಪ್ಪಿಲಿ ಹರಸನಿಗೆ ಇರಲಂತ. ಕರ್ಪೂರವ ಬೆಳಗುವ ದೇವನೇ, ತಪ್ಪದೇ ಬರಲಿನ್ನ ಗುಣವಂತ. ಒಪ್ಪಿಸುವೆ ಹೂವನ್ನು ಭಗವಂತ, ನೆಪ್ಪಿಲಿ ಹರಸನಿಗೆ ಇರಲಂತ. ಕರ್ಪೂರವ ಬೆಳಗುವ ದೇವನೇ, ತಪ್ಪದೇ ಬರಲೆನ್ನ ಗುಣವಂತ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡೆ, ಮೊಗ್ಗು ಹರಿಯುವುದೇನ, ಹಬ್ಬವಾಗುವುದೇನ? ಕಂಬದ ಮ್ಯಾಲಿನ ಗೊಂಬೆ, ನಂಬಲೇನ ನಿನ್ನ ನಗೆಯನ್ನ? ಭಿತ್ತಿಯ ಮ್ಯಾಲಿನ ಚಿತ್ತಾರವೇ, ಚಿತ್ತಗೊತ್ತ ಹೇಳು ಉತ್ತಾರವ. Thank you.
ಧನ್ಯವಾದಗಳು ವಿಜಯಶ್ರೀಯವರಿಗೆ.